ನಮಸ್ಕಾರ, ನನ್ನ ಹೆಸರು ಬಂದು ಹನಮಂತ್ ಕುಲಕರ್ಣಿ ಅಂತ. ನಮ್ಮದು ಐಸ್ಟಾಪ್ ವಿಷನ್ ಕನ್ಸಲ್ಟಿಂಗ್ ಎಲ್ ಎಲ್ ಪಿ ಅಂತ ನಮ್ಮದೇ ಒಂದು ಸ್ಟಾರ್ಟಪ್ ಸಂಸ್ಥೆ ಇದೆ. ನಾವು I T, software, cyber ಸೆಕ್ಯೂರಿಟಿನಲ್ಲಿ ಕೆಲವೊಂದು ಸರ್ವಿಸ್ ಕೊಡ್ತಾ ಇದ್ದೀವಿ. ಬೆಂಗಳೂರು ಟೆಕ್ ಸಮಿಟು ಇದೊಂದು ಒಳ್ಳೆಯ ಅವಕಾಶ ವಿದ್ಯಾರ್ಥಿಗಳಿಗೆ, ಇಂಡಸ್ಟ್ರಿಯವರಿಗೆ, ಅಕಾಡೆಮಿಕ್ನವರಿಗೆ. ಇದು ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಅಂತ ನಾನು ಹೇಳ್ಬೋದು. ಯಾಕಂತಂದರೆ ಇಲ್ಲಿ ಸುಮಾರು ಕಂಪ್ನಿ ಹೊಸ ಹೊಸ ಒಂದು ಆವಿಷ್ಕಾರ ಮಾಡಿದ್ದಾರೆ. ಅದನ್ನು ಅದನ್ನು ಬಿಂಬಿಸ್ಲಿಕ್ಕೆ ಅದೊಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್, ಒಂದು ಒಳ್ಳೆಯ ಇದೊಂದು ಸ- ಸದಾವಕಾಶ. ಈ ಒಂದು ಎಲ್ಲರೂ ಮೀಟಿಂಗು, ನೆಟ್ವರ್ಕ್. ಈಗ ಏನಾಗಿದೆ ಸಮಸ್ಯೆ ಅಂತಂದರೆ, ಎಲ್ಲರೂ ಆನ್ಲೈನ್ನಲ್ಲಿದ್ದಾರೆ, ಆಫ್ಲೈನ್ನಲ್ಲಿ ತುಂಬ ಕಡಿಮೆ ಜನ. ಒಂದು ಭೇಟಿ ಆಗ್ತೀವಿ, ಒಂದು ಮಾನವ ಒಂದು ಸಂಪರ್ಕ ಅದು ಕೊಂಡಿ ಕಳೀತಾ ಇದೆ ಈಗ. ಇಂಥ ಇಂಥ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಒಂದು ಒಬ್ರಿಗೊಬ್ರು ಭೇಟಿ ಆಗ್ತೀವಿ, ಮಾತಾಡ್ತೀವಿ, ಏನೇನು ಒಂದು ಒಂದು ವಿಚಾರಗಳ ವಿನಿಮಯ ಆಗತ್ತೆ, ಪರಿಚಯ ಆಗತ್ತೆ ಒಬ್ಬರದ್ದು. ಇದೊಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ಸದ್ಯಕ್ಕೆ ಜಿ ಟಿ ಟಿ ಸಿ ಸ್ಟಾಲ್ನಲ್ಲಿ ಕೆಲವೊಂದು ಪ್ರೋಟೋಟೈಪ್ ಎಲ್ಲ ನೋಡಿದ್ವಿ, ಪ್ರೊಪೆಲರು, ಕೆಲವೊಂದು ಜಿ ಟಿ ಟಿ ಸಿ ವಿದ್ಯಾರ್ಥಿಗಳು ಮಾಡಿದ್ದು ಕೆಲವೊಂದು ಪ್ರೋಟೋಟೈಪು. ಅವ್ರು ತುಂಬ ಟೆಕ್ನಾಲಜಿಯಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಮೆಕ್ಯಾನಿಕಲ್ನಲ್ಲಿ ಜಾಸ್ತಿ ಒತ್ತು ಕೊಡ್ತಾ ಇದ್ದಾರೆ. ನಮ್ಮದು ಒಂದು ವಿನಂತಿ ಏನಂತಾರೆ, Industry ಅದು Mechatronics ಅಂದರೆ Electronics ಪ್ಲಸ್ ಮೆಕ್ಯಾನಿಕಲದ್ದು ತುಂಬ ಇನಿಷಿಯೇಟಿವ್ ಆಗಬೇಕು. ಹುಡುಗರಿಗೆ ಇನ್ನೂ ಸ್ವಲ್ಪ ಜ್ಞಾನ ಕೊಡಬೇಕು, ಸೈಬರ್ ಸೆಕ್ಯೂರಿಟಿ ಜ್ಞಾನ ಕೊಡಬೇಕು, A I, I O T ಇದರ ಮೇಲೆ ಸಾಕಷ್ಟು ಪ್ರಾಕ್ಟಿಕಲ್ಸು ಮಾಡಬೇಕು ಅಂತ ನಮ್ಮದು Industry ವತಿಯಿಂದ ಒಂದು ಒತ್ತಾಸೆ.
ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ.